ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಕರುಣೆ ಇಲ್ಲದ ಕೇಂದ್ರ ಸರ್ಕಾರ ಮೋದಿ 60 ದಿನಗಳಿಂದ ರೈತರು ತಮ್ಮ ಹೆಂಡತಿ ಮಕ್ಕಳ ಜೊತೆ ಅಲ್ಲಿ ಧರಣಿ ಸತ್ಯಾಗ್ರಹ ಮಾಡಿದರೂ ಸಹಿತ ಇನ್ನೂ ಕರುಣೆ ತೋರ್ತಾ ಇಲ್ಲ. ಆ ಕರುಣೆ ತೋರಲ್ಲದೆ ಪ್ರತಿಯೊಂದು ಜನರನ್ನ ಗಮನವನ್ನು ಬೇರೆಡೆ ಸೆಳೆಯೋಗೋಸ್ಕರ ಅನೇಕ ಕಾರ್ಯತಂತ್ರಗಳನ್ನ ಮಾಡುತ್ತಾ ಕಾಲಹರಣ ಮಾಡುತ್ತಿರುವ ಮೋದಿ ಸರ್ಕಾರದ ವಿರುದ್ಧ ಚಾಟಿ ಬೀಸಲು ಇವತ್ತು ರಾತ್ರಿ ಕರ್ನಾಟಕ ರಾಜ್ಯದ ಎರಡನೆಯ ರಾಜಧಾನಿ ಬೆಳಗಾವಿಯಿಂದ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಬಸ್ಸಿಗೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದಾರೆ. ಇಲ್ಲಿಂದ ಕಾಂಗ್ರೆಸ್ ಕಾರ್ಯಕರ್ತರು ರಾಜಭವನ್ ಚಲೋ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅನೇಕ ನೂರಾರು ಕಾರ್ಯಕರ್ತರು ಬೆಳಗಾವಿ ಜಿಲ್ಲೆಯಿಂದ ನಾಳೆ ಬೆಂಗಳೂರಿನ ರಾಜಧಾನಿ ರಾಜಭವನಕ್ಕೆ ಲಗ್ಗೆ ಹಾಕಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಲಿಕ್ಕೆ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಂತೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಬಸ್ಸಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದನ್ನು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಅದೇ ರೀತಿ ಬೆಳಗಾವಿ ಗ್ರಾಮೀಣ ಶಾಸಕಿ ಲಕ್ಷ್ಮಿ ಹೆಬ್ಬಾಳ್ಕರ್ ತಮ್ಮ ನೂರಾರು ಕಾರ್ಯಕರ್ತರೊಂದಿಗೆ ಅವರು ಸಹಿತ ಬಸ್ಸಿನೊಂದಿಗೆ ಕಾಂಗ್ರೆಸ್ ಕಾರ್ಯಕರ್ತರೊಂದಿಗೆ ರೈತರ ವಿರುದ್ಧ ನಡೆಯುತ್ತಿರುವ ಮಾರಕ ಕಾನೂನನ್ನು ತಕ್ಷಣ ಹಿಂತೆಗೆದುಕೊಳ್ಬೇಕು, ಇದು ಒಂದು ಕರಾಳ ಕಾನೂನುಗಳು ಅಂತ ಹೇಳಲಿಕ್ಕೆ ಅವರು ಸಹಿತ ಬೆಳಗಾವಿ ಜಿಲ್ಲೆಯಿಂದ ಕಾಂಗ್ರೆಸ್ ಕಾರ್ಯಕರ್ತನ ತೆಗೆದುಕೊಂಡು ಬಸ್ಸಿಗೆ ಹೋಗ್ತಾ ಇರುವ ದೃಶ್ಯ. ಹಾಗಾದರೆ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಏನು ಮಾತಾಡಿದ್ದಾರೆ ಅದನ್ನು ನಮ್ಮ ದೃಶ್ಯದ ಮುಖಾಂತರ ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು, ಯಾಕೆಂದರೆ ರೈತರ ವಿರುದ್ಧ ಈ ರೀತಿ ಮಾರಕ ಕಾಯಿಲೆಗಳನ್ನ ನಡೆಸುತ್ತಿರೋದು ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಸಹಿತ ಏನೇನು ಆಕ್ರೋಶಭರಿತವಾಗಿ ಮಾತನಾಡಿದ್ದಾರೆ. ಸಂಪೂರ್ಣ ದೃಶ್ಯ ನಮ್ಮ ನಂಬರ್ 1 ಚಾನಲ್ದಲ್ಲಿ ನೋಡಬಹುದು. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರೆಯಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
भारत माता की जय, भारत माता की जय, भारत माता की जय।
ರೈತ ಸಂಘಟನೆಗೆ, ರೈತ ಸಂಘಟನೆಗೆ
ಮೇಡಮ್ ಅವ್ರಿಗೆ ಮೇಡಮ್ ಅವ್ರಿಗೆ.
ಇವತ್ತು ಬೆಳಗಾವಿ ಗ್ರಾಮೀಣ ಮತಕ್ಷೇತ್ರದಿಂದ ಸುಮಾರು ನೂರಾರು ಕಾರ್ಯಕರ್ತರು ಬೆಂಗಳೂರಿಗೆ ರಾಜಭವನದ ಮುತ್ತಿಗೆಯನ್ನು ಹಾಕಲಿಕ್ಕೆ ನಾವೆಲ್ಲರೂ ಹೊರಟಿದ್ದೀವಿ. ರೈತರ ಹೋರಾಟ, ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಯ ವಿರುದ್ಧ ಕಾಂಗ್ರೆಸ್ ಪಕ್ಷ ಸಮರವನ್ನೇ ಸಾರಿದೆ. ದೇಶದ ಬೆನ್ನೆಲುಬಾದಂಥ ರೈತನ ಒಂದು ಅಭಿವೃದ್ಧಿಗೆ, ರೈತನ ಉದ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ನೀತಿಯನ್ನ ರೂಪಿಸಿದೆ, ಯೋಜನೆಯನ್ನ ತಂದಿದೆ. ಈ ಭಾರತ ದೇಶ ಇಷ್ಟೊಂದು ಸಮೃದ್ಧಿಯಾಗಿ ಬೆಳೀಲಿಕ್ಕೆ ರೈತರು ಮುಖ್ಯವಾದ ಕಾರಣ. ಪ್ರತಿಶತ 70% ರೈತರ ಒಂದು ಈ ನಮ್ಮ ಭಾರತ ದೇಶ ರೈತರನ್ನ ಬಿಟ್ಟರೆ ಭಾರತ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆ ಅನ್ನದಾತನಿಗೆ ನ್ಯಾಯ ದೊರಕಿಸಿಕೊಡ್ಲು ನಾವೆಲ್ಲ ಅನ್ನದಾತನ ಮಕ್ಕಳಾಗಿದ್ದೀವಿ, ನಾವು ಕೂಡ ಎಲ್ಲ ರೈತರಿದ್ದೀವಿ. ಇವತ್ತು ರೈತರ ಒಂದು ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಲು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಒಟ್ಟಿಗೆ ನಾವಿವತ್ತು ರಾಜಭವನದ ಮುತ್ತಿಗೆ ಹಾಕ್ಲಿಕ್ಕೆ ಬೆಂಗಳೂರು ಚಲೋ ರ್ಯಾಲಿಯಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ರೈತ ಸಂಘಟನೆಗೆ, ರೈತರ ಹೋರಾಟಕ್ಕೆ ನನ್ನ ಕ್ಷೇತ್ರದಿಂದ ಸುಮಾರು ನೂರಾರು ಜನ ಇವತ್ತು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀವಿ.
ಎಷ್ಟು ಬಸ್ ಹೊರಡ್ಲಿಕ್ಕೆ?
ಒಂದು ಬಸ್ ಮಾಡಿದೀವಿ, ಅನೇಕ ಫೋರ್ ವೀಲರ್ಗಳು ಬರ್ತಾ ಇವೆ.
ಓಕೆ ಮೇಡಮ್, ಧನ್ಯವಾದಗಳು.
ನಾವು 26ನೇ ತಾರೀಖು ಇಲ್ಲ ಕರ್ನಾಟಕದಲ್ಲಿ ಒಂದು 25,000 ಟ್ರಕ್ಕು ಟ್ರ್ಯಾಕ್ಟರ್ಗಳನ್ನ ಬೆಂಗಳೂರು ವಿಧಾನಸೌಧಕ್ಕೆ ತರೋ ಕೆಲಸವನ್ನ ನಾವು ಮಾಡಬೇಕು. ಇಲ್ಲ ಅದೇ 25,000 ಜನ ನಾವು ಡೆಲ್ಲಿ ಪಾರ್ಲಿಮೆಂಟ್ ಕಡೆ ನರೇಂದ್ರ ಮೋದಿಯವರು ಏನು ಕೆಂಪು ಕೋಟೆ ಮೇಲೆ ನಿಂತ್ಕೊಂಡು ಬಾವುಟ ಹಾರಿಸ್ತಾರೋ ಆ ಬಾವುಟವನ್ನ ಇಡೀ ದೇಶದ ತುಂಬ ನಾವು ಆರಿಸೋ ಕೆಲಸವನ್ನ ಮಾಡಬೇಕು. ಈ ತೀರ್ಮಾನಕ್ಕೆ ಎಲ್ಲ ರೈತ ಸಂಘಟನೆಗಳೆಲ್ಲ ಒಟ್ಟಿಗೆ ಸೇರಿವೆ, ಅನೇಕ ಕಾರ್ಮಿಕ ಸಂಘಟನೆಗಳೆಲ್ಲ ಒಟ್ಟಿಗೆ ಸೇರಿವೆ, ಅನೇಕ ಜನಪರ ಚಳವಳಿಗಳೆಲ್ಲ ಒಟ್ಟಿಗೆ ಸೇರಿವೆ. ಈಗ ಸಂಯುಕ್ತ ಈ ಹೋರಾಟ ಅಂತ ಹೇಳಿ ಅದಕ್ಕೆ ಒಂದು ನಾಮಕರಣವನ್ನ ಮಾಡಿದ್ದೀವಿ. ಈಗ ರೈತರು, ದಲಿತರು ಮತ್ತೆ ಕಾರ್ಮಿಕರು, ಎಲ್ಲ ವರ್ಗದ ಜನ ಚಳವಳಿಗಳು ಕರ್ನಾಟಕದ ಸರ್ಕಾರ, ಭಾರತ್ ಸರ್ಕಾರದ ವಿರುದ್ಧ ಒಂದು ರಾಜಕೀಯ ಸಮರವನ್ನ ನಾವು ಘೋಷಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ತಾವೆಲ್ಲ ಸಿದ್ಧರಾಗಬೇಕು ಅಂತೇಳಿ ಎಚ್ಚರಿಕೆಯನ್ನ ಕೊಡ್ತಾ ನಾವು ಒಂದು ದಿನಾಂಕವನ್ನ ಗೊತ್ತು ಮಾಡ್ತೇವೆ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಈಗ ಲಕ್ಷ ಲಕ್ಷ ಗಟ್ಟಲೆ ನಾವು ಹಳ್ಳಿ ಬಿಡೋದಕ್ಕೆ ತಯಾರಾಗಬೇಕೀಗ. ನಾವು ಮನೇಲಿ ಕೂರುವಂತ ಸಂದರ್ಭ ಅಲ್ಲ ಈಗ. ನಮಗೆ ಸಂದರ್ಭ ಏನು? ಇಲ್ಲ ಮಾಡು, ಇಲ್ಲ ಮಡಿ. ಒಕ್ಕಲ್ತನ ಬಿಟ್ಟು ಬೀದಿ ಪಾಲಾಗೋದು, ಇಲ್ಲ ಒಕ್ಕಲ್ತನದಲ್ಲಿ ಉಳಿಯೋದು. ಈ ಎರಡು ವಿಷಯಗಳು ನಮ್ಮ ಎದುರುಗಡೆ ಇರುವಾಗ ನೀವು ಹೆಂಡತಿ ಮಕ್ಕಳ ಜೊತೆ ಮನೇಲಿ ಇರ್ತಿರೋ? ಇರಕ್ಕಾಗತ್ತಾ? ತಯಾರು ನಡೆಸ್ಬೇಕು ನಾವು. ಅಲ್ಲಿ ದಿಲ್ಲಿಯ ಸುತ್ತಮುತ್ತ ಹೆಂಗೆ ರೈತರು ಬೀದಿಲಿ ಬಂದು ಕುಂತಿದಾರೋ ಅದೇ ತರ ಕರ್ನಾಟಕದ ಒಳಗಡೆ ನಾವು ಬೀದಿಗೆ ಬರ್ತಕ್ಕಂಥ ತೀರ್ಮಾನವನ್ನ ಕೈಗೆ ತಗೋಬೇಕು. ಬಂಧುಗಳೇ, ಅದು ಏನೋ ಒಂದು ತೀರ್ಮಾನ ಮಾಡೋಣ, ಎಲ್ಲಿ ಕೂರ್ಬೇಕಂತೇಳಿ ತೀರ್ಮಾನ ಮಾಡೋಣ, ಹೇಗೆ ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡೋಣ. ಅದಕ್ಕೆಲ್ಲ ಚಿಂತೆ ಮಾಡೋದು ಬೇಡ. ಈಗ ಒಂದು ಕಾರ್ಯಕ್ರಮವನ್ನ ನಾವು ಹೇಳ್ತಾ ಇದೀವಿ. ಮಾನ್ಯ ಯಡಿಯೂರಪ್ಪನವರೇ, ನಾವು ಇಡೀ ಕರ್ನಾಟಕದಿಂದ ಎಲ್ಲ ಜಾನುವಾರುಗಳನ್ನ, ಹಸು ಕರುಗಳು ಏನಿದಾವೆ, ವಯಸ್ಸಾದ ಹಸುಗಳು ಏನಿದಾವೆ, ಹಾಲು ಕೊಡದೇ ಇರ್ತಕ್ಕಂಥ ದನಗಳು ಏನಿದಾವೆ, ಇವನ್ನೆಲ್ಲವನ್ನೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ಹೊಡ್ಕೊಂಡು ವಿಧಾನಸೌಧಕ್ಕೆ ಬರ್ತೀವಿ. ನಮಗೆ ಖರೀದಿ ಮಾಡೋ ಗಿರಾಕಿಗಳನ್ನ ತಯಾರು ಮಾಡಿ ಇಟ್ಕೊಂಡಿದ್ರೆ ಸರಿ, ಮಾನ ಮರ್ಯಾದೆ ಇದ್ರೆ ನಮ್ಮ ಕೊಡ್ತಕ್ಕಂಥ ಹಸು, ಕರು, ಎಮ್ಮೆ, ಕೋಣ ಇದನ್ನ ಖರೀದಿ ಮಾಡೋದಕ್ಕೆ ನಿಮ್ ಕಡೆ ಜನ ಇದ್ರೆ ಸರಿ. ಅಥವಾ ಗೋಶಾಲೆ ತೆಗೆದು ಬಿಟ್ಟಿದೀವಿ, ಯಾರೋ ಚವ್ಹಾಣ್ ಅಂತ ಹೇಳ್ತಾನೆ ಒಬ್ಬ ಮಂತ್ರಿ, ಗೋಶಾಲೆಗೆ ಹೊಡೆದು ಬಿಡಿ, ಆಯ್ತು ಹೊಡೆದು ಬಿಡಿ. ಅವನು ಚರ್ಮ ಯಾವನಿಗೆ ಮಾರಬೇಕು, ಮೂಳೆ ಯಾವನಿಗೆ ಮಾರಬೇಕು, ಮಾಂಸ ಯಾವನಿಗೆ ಮಾರಬೇಕು, ಇದನ್ನ ಮಾಡೋದೇ ಗೋಶಾಲೆಗಳ ಕೆಲಸ. ಇದನ್ನ ಮಾಡೋದಕ್ಕೆ ನಾವು ತಯಾರಿಲ್ಲ. ನಮಗೆ ಕಾಂಪಿಟೇಟಿವ್ ರೇಟ್ ಕೊಟ್ಟು ಖರೀದಿ ಮಾಡಲಿಕ್ಕೆ ಯಡಿಯೂರಪ್ಪನ ಸರ್ಕಾರ ತಯಾರಾಗಿ ನಮಗೆ ಎದುರು ಬರಬೇಕು. ನಾವು ದಿನಾಂಕ ಗೊತ್ತು ಮಾಡ್ತೇವೆ. ಕರ್ನಾಟಕದ ಎಲ್ಲ ಹಳ್ಳಿಗಳಿಂದ ಜಾನುವಾರುಗಳನ್ನು ಒಡ್ಕೊಂಡು ನಾವು ಬೆಂಗಳೂರು ವಿಧಾನಸೌಧಕ್ಕೆ ಬರ್ತೀವಿ. ಮಿಸ್ಟರ್ ಯಡಿಯೂರಪ್ಪನವರೇ, ಖರೀದಿ ಮಾಡೋದಕ್ಕೆ ತಾವು ಎದುರುಗಡೆ ಬರ್ಬೇಕು. ಆಗ್ಬೋದಾ? ಅದನ್ನ ಬಿಟ್ಟು ನಾನು ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರ ಕಡೆ ಮಾತಾಡ್ತಾ ಇದ್ದೆ. ಇಲ್ಲೊಂದು ಹಳ್ಳಿಕಾರ ತಳಿ ಅಂತ ಹೇಳಿ ಇಲ್ಲೊಂದು ತುರುವೇಕೆರೆನಲ್ಲಿ ಒಂದು ತಳಿ ಇದೆ, ಅಲ್ಲಿ ಇಟ್ಟಿದ್ದೀನಿ ಚಂದ್ರಕೃಷ್ಣ. ಅದನ್ನ ಹಳ್ಳಿಕಾರ ತಳಿಯನ್ನ ಕರ್ನಾಟಕದ ಅನಿಮಲ್ ಹಸ್ಬೆಂಡ್ರಿ ಅದನ್ನ ತಳಿ ಸಂಶೋಧನೆ ಮಾಡಿ ಅಭಿವೃದ್ಧಿ ಪಡಿಸಿ ಇದನ್ನ ಎಲ್ಲ ರೈತರುಗಳಿಗೆ ಕೊಡ್ತಾ ಇದ್ರು ಇಷ್ಟು ದಿವಸ. ಕಳೆದ 6ನೇ ತಾರೀಕು ಹರಾಜಿತ್ತು. ಇದನ್ನ ಕರ್ನಾಟಕದ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕಿ ಇದನ್ನ ತಡೆ ಹಿಡಿಯುವಂತ ಕೆಲಸವನ್ನ ಗೋಗ್ಯಾನ್ ಫೌಂಡೇಶನ್ ಅಂತ ಹೇಳಿ ಡೆಲ್ಲಿನಲ್ಲಿ ಒಂದು ಸಂಸ್ಥೆ ಇದೆ, ಗೋಗ್ಯಾನ್ ಫೌಂಡೇಶನ್ ಅಂತ. ಅವರು ಹೈಕೋರ್ಟ್ನಲ್ಲಿ ಹೇಳಿದರು ಏನು ಅಂದ್ರೆ, ಈ ರೈತರು ತಳಿ ಹಾಳು ಮಾಡಿಬಿಡ್ತಾರೆ, ಅವ್ರಿಗೆ ಕೊಡಕ್ ಹೋಗ್ಬೇಡಿ, ನಮ್ಮ ಗೋಶಾಲೆಗಳಿಗೆ ಕೊಡಿ, ನಮ್ಮ ಫೌಂಡೇಶನಿಗೆ ಕೊಡಿ, ನಾವು ಇದನ್ನ ಕರೆಕ್ಟಾಗಿ ನೋಡ್ಕೊಳ್ಳೋರು ಅಂತ ಹೇಳಿ ಹೈಕೋರ್ಟ್ನಲ್ಲಿ ಇದನ್ನು ಸ್ಟೇ ಮಾಡಿಸ್ತಾರೆ.
ನಮ್ಮ ಹೈಕೋರ್ಟು ಯಾವ ಕಾರಣಕ್ಕೆ ಇದು ವಿಶಾಲ ಭಾವನೆಯಿಂದ ರೈತರಿಗೆ ಕೊಡಬೇಡಿ ಅಂತೇಳಿ ಯಾಕೆ ಹೇಳಿರೋ ನನಗೆ ಗೊತ್ತಾಗ್ಲಿಲ್ಲ. ಮಾನ್ಯ ನ್ಯಾಯಮೂರ್ತಿಗಳಿದ್ದಾರೆ, ಈಗ ನಾನು ಅವ್ರ ಸಲಹೆಯನ್ನು ಪಡೆದು ಮುಂದುವರಿಸ್ತೇವೆ ಈ ಕೆಲಸವನ್ನು. ಈಗ ನಮ್ಮ ಗೋಶಾಲೆಗಳು, ಇಂಥ ಸಂಸ್ಥೆಗಳು ನಮಗೆಲ್ಲ ಅಡ್ಡಡ್ಡ ನಾಮ, ಉದ್ದುದ್ದ ನಾಮ ಇಕ್ಕಕ್ಕೆ ಎಲ್ಲ ತಯಾರು ಮಾಡಿದ್ದಾರೆ. ಆ ಕಾರಣಕ್ಕೆ ನಾವು ಜಾನುವಾರುಗಳನ್ನ ಹೊಡ್ಕೊಂಬರ್ತೀವಿ. ಇಂಥ ಕಾನೂನುಗಳೆಲ್ಲ ರೈತರಿಗೆ ಇರಬೇಕೇ ಹೊರತು ಯಾವುದೋ NGOಗಳಿಗೆ ಅಥವಾ ಯಾವುದೋ ಗೋಶಾಲೆಗಳಿಗೆ, ಯಾವುದೋ RSS ಮಠ ಮಂದಿರಗಳಿಗೆ ಹೇಳ್ತಕ್ಕಂಥದ್ದಲ್ಲ. ಈ ದೇಶದ ಜಾನುವಾರುಗಳು ಯಾರ ಆಸ್ತಿ? ರೈತರ ಆಸ್ತಿ. ಈ ದೇಶದ ಭೂಮಿ ಯಾರ ಆಸ್ತಿ? ಆಯ್ತು. ರೈತರ ಈ ದೇಶದ ಮಾರುಕಟ್ಟೆ ಯಾರ ಆಸ್ತಿ? ರೈತರ ಆಸ್ತಿ. ನೀವ್ಯಾವಂಡ್ರಲ್ಲ ಕೇಳಕ್ಕೆ ಲೇ, ಹುಷಾರ್ ಮಕ್ಕಳ, ಹುಷಾರ್, ಇದೆಲ್ಲ ನಮ್ಮ ಜೊತೆ ನಡೆಯೋದಿಲ್ಲ. ನಿಮ್ಮನ್ನ ತಕ್ಷಣ ಗೊಟಾರಕ್ಕೆ ಕಳಿಸುವಂತ ಕೆಲಸ ಮಾಡೋದಕ್ಕೆ ನಾವು ತಯಾರು ಮಾಡ್ತೀವಿ. ಇಲ್ಲ ಅಂದ್ರೆ ಮಾನ ಮರ್ಯಾದೆಯಿಂದ ವಾಪಸ್ ತಗೊಳ್ಳಿ. ಹೇಳೋಣವಾ? ನಮಸ್ಕಾರ.